ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವೆಲ್ಲವೂ ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಆ ಜ್ಞಾನರತ್ನವ ಕೆಡಗೊಡದೆ ಅಲಂಕರಿಸಿದೆಯಾದೊಡೆ ನಿನಗಿಂತಲೂ ಸಿರಿವಂತರಿಲ್ಲ ಕಾಣ. ಗುಹೇಶ್ವರ ಅನ್ನುವ ಅಲ್ಲಮ ಪ್ರಭುಗಳ ಮಾತನ್ನು ಸ್ಮರಿಸಿಕೊಳ್ತಾ, ವಿಶ್ವದ ಮೊದಲ ಕವಿಯತ್ರಿ, ವಿಶ್ವದ ಮೊದಲ ಸಾಮಾಜಿಕ ಕ್ರಾಂತಿಕಾರಕ ವಿಚಾರಧಾರೆಯನ್ನ ಹರಿಸಿದಂತಹ ಮಹಾನ್ ಶರಣೆ ಸಾಧಕಿ ಅಕ್ಕ ಮಹಾದೇವಿಯ ಸಂಸ್ಮರಣೆಯಲ್ಲಿ ಶರಣ ಸಾಹಿತ್ಯ ಪರಿಷತ್ತು ಕದಳಿ ಎನ್ನುವ ಒಂದು ಘಟಕವನ್ನು ಪ್ರಾರಂಭ ಮಾಡಿದೆ. ಅದು ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ. ಇಂದು ಕದಳಿಯ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಮಹಿಳಾ ವೇದಿಕೆ ಉದ್ಘಾಟನೆಯಾಗಿದೆ. ಬಹಳ ಸಂತೋಷದ ವಿಷಯ. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಕದಳಿಯ ಈ ಜಿಲ್ಲಾ ಅಧ್ಯಕ್ಷೆ, ಶ್ರೀಮಂತ ಅಧ್ಯಕ್ಷೆ ಶ್ರೀಮತಿ ಪ್ರಮೀಳಾ ಗರಡಿಯವರೇ, ಈ ಕದಳಿಗೆ ರಾಜ್ಯ ಮಟ್ಟದಲ್ಲಿ ಸೌಂದರ್ಯವನ್ನು ತಂದುಕೊಟ್ಟಂತಹ ಪ್ರೇಮಾ ಸುಂದರ್ ಅವರೇ, ಹಿರಿಯರು ಲಂಡನ್ನಲ್ಲಿ ಕನ್ನಡದ ಡಿಂಡಿಮ ಬಾರಿಸಿದ ಸರಳತೆ ಸಜ್ಜನಿಕೆಯ ಸನ್ಮಾನ್ಯ ಡಾಕ್ಟರ್ ಮಹದೇವಯ್ಯನವರೇ, ಸನ್ಮಾನ್ಯ ಹಿರಿಯರಾದ ಪಾಟೀಲ್ರವರೇ, ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಒಂದು ಜೀವತಂತು ಅಂದ್ರೆ ನಮ್ಮ ಗೆಳೆಯ ನಾಗರಾಜ ಮೂರ್ತಿಯವರು. ಸದಾಕಾಲ ಎಲ್ಲರನ್ನೂ ಸಂಘಟನೆ ಮಾಡಿ ಎಲ್ಲರಲ್ಲಿಯೂ ಒಂದು ಜೀವನೋತ್ಸಾಹವನ್ನ ಉಂಟು ಮಾಡುವಂತಹ ನಾಗರಾಜ ಮೂರ್ತಿಯವರು. ಅವರನ್ನು ನನಗೆ ಅವರನ್ನ ಕಂಡ್ರೆ ಪ್ರೀತಿ ಮತ್ತು ಭೀತಿ ಎರಡೂ ಸಹ. ಒಂದು ರೀತಿಯಲ್ಲಿ ಪ್ರೀತಿ ಯಾಕೆ ಅಂದ್ರೆ ಅವರಷ್ಟು ಸೊಗಸಾಗಿ ಕೆಲಸ ಮಾಡ್ತಾರೆ, ಮತ್ತು ಭೀತಿ ಯಾಕೆ ಅಂತಂದ್ರೆ ಸ್ವಲ್ಪ ಏನಾದರೂ ದಾರಿ ತಪ್ಪಿದರೆ ಅವರನ್ನ ಬಹಳಷ್ಟು ಸರಿಯಾದ ರೀತಿಯಲ್ಲಿ ಅವ್ರಿಗೆ ದಾರಿ ತೋರಿಸುವಂತ ಒಂದು ಮಹಾನ್ ಶಕ್ತಿ ನಮ್ಮ ನಾಗರಾಜ ಮೂರ್ತಿ.
ಅವರು ಎಷ್ಟು ಸಂಘಟನಾ ಚತುರರು ಅಂದರೆ ಇಷ್ಟೊಂದು ಘಟಕಗಳನ್ನು ಬೆಂಗಳೂರು ನಗರದಲ್ಲಿ ಮಾಡಿದಂಥ ಹಿರಿಮೆ ಅವರಿಗೆ ಸಲ್ಲುತ್ತೆ. ಸುಮಾರು 22 ಶರಣ ಸಾಹಿತ್ಯ ಪರಿಷತ್ತಿನ ಘಟಕಗಳನ್ನು ಪ್ರಾರಂಭ ಮಾಡಿದಂತಹ ಹಿರಿಮೆ ನಮ್ಮ ಗೆಳೆಯ ನಾಗರಾಜ ಮೂರ್ತಿಯವರಿಗೆ. ಸನ್ಮಾನ್ಯ ನಿರಂಜನ್ ಪ್ರಸಾದ್ ಅವರಿದ್ದಾರೆ, ಪ್ರಮೀಳಾ ಪಾಲ್ನೇತ್ರ ಅವರಿದ್ದಾರೆ, ಬಹಳ ಸಾಹಿತ್ಯಮಯವಾಗಿ ಮಾತನಾಡಬಲ್ಲ ಉತ್ತಮ ಸಂಘಟಕಿ. ಹಾಗೆ ಶ್ರೀಮತಿ ಬಣಕಾರ್ ಅವರಿದ್ದಾರೆ, ಶ್ರೀಮತಿ ಶಿವಾನಂದ ಅವರಿದ್ದಾರೆ, ತಾವೆಲ್ಲ ಇದ್ದೀರಿ, ಚಿತ್ಕಲಾ ರವಿ ಅವರಿದ್ದಾರೆ, ಲಲಿತಾ ಪ್ರಕಾಶ್ ಅವರಿದ್ದಾರೆ. ನಿಮಗೆಲ್ಲರಿಗೆ ನನ್ನ ಅನಂತ ಪ್ರಣಾಮಗಳು. ಇಷ್ಟೊಂದು ಮಹಿಳೆಯರು ಒಂದು ಶುಕ್ರವಾರದ ಸಂಜೆ ಒಂದೆಡೆ ಸೇರುವಂತಹದ್ದು ಅಂದರೆ ಒಂದು ಸಾಹಸದ ಕೆಲಸವೇ. ಅಂದರೆ ಶುಕ್ರವಾರ ರಾತ್ರಿ ಎಲ್ಲರೂ ಪ್ರಾಮಾಣಿಕವಾಗಿ ಪೂಜೆಯಲ್ಲಿ ನಿರತರಾಗಿರ್ತಾರೆ ಅಂತ ಅಲ್ಲ, ದಯವಿಟ್ಟು ತಪ್ಪು ಭಾವಿಸಬೇಡಿ. ಅವರಿಗೆ ದೂರದರ್ಶನದ ಅನೇಕ ಅನೇಕ ಸರಣಿಗಳನ್ನು ನೋಡುವ ಅವಕಾಶ ತಪ್ಪೋಗುತ್ತೆ. ಬಿಗ್ ಬಾಸ್ ಯಾವಾಗ ಬರುತ್ತೋ ಗೊತ್ತಿಲ್ಲ ಆ ಸಮಯ. ಹೀಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಅನೇಕ ಆಕರ್ಷಣೆಗಳಿದ್ರೂ ಸ್ವಲ್ಪ ವಯಸ್ಸು ಇನ್ನೂ ಇರೋರಿಗೆ ಗಂಡಂದರ ಆಗಮನದ ನಿರೀಕ್ಷೆ, ಮೊಮ್ಮಕ್ಕಳಾಗಿರೋರಿಗೆ ಮೊಮ್ಮಕ್ಕಳ ಜೊತೆಯಲ್ಲಿ ಆಟ ಆಡುವಂತಹ ಅಭೀಪ್ಸೆ, ಇಂತಹ ಎಲ್ಲ ಆಕರ್ಷಣೆಗಳನ್ನು ಬಿಟ್ಟು ತಾವು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಬಂದಿದ್ದೀರಿ ಅಂದರೆ ನಿಮಗೆ ಅಕ್ಕ ಮಹಾದೇವಿಯ ಬಗ್ಗೆ, ಶರಣರ ಬಗ್ಗೆ ಇರತಕ್ಕಂಥ ನಿಜವಾದ ಭಕ್ತಿಯನ್ನು ತೋರಿಸುತ್ತೆ. ಅದಕ್ಕೆ ನಿಮಗೆ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆ. ಒಂದು ಮನೆಯ ಸಂಸ್ಕೃತಿಯ ಆಧಾರ ಸ್ತಂಭ ಅಂದರೆ ಮಹಿಳೆ. ವಿಶೇಷವಾಗಿ ನಮ್ಮ 33-35 ಶಿವಶರಣೆಯರು 12ನೇ ಶತಮಾನದಲ್ಲಿ ಎಂತಹ ಸಾಧನೆಯನ್ನು ಮಾಡಿದ್ರು, ಎಷ್ಟು ದೊಡ್ಡ ದೊಡ್ಡ ಸವಾಲುಗಳನ್ನು ಎದುರಿಸಿದ್ರು ನಾವು ಚಿಂತನೆ ಮಾಡಬೇಕು. ಅಕ್ಕ ಮಹಾದೇವಿ ಒಂದು ಬದುಕನ್ನೇ ನಾವು ತೆಗೆದುಕೊಂಡ್ರೆ, ಕೌಶಿಕ ಮಹಾರಾಜನಿಂದ ಅನೇಕ ಶೋಷಣೆಗೆ ಒಳಪಟ್ಟಂತ ಮಹಾತಾಯಿ ಮಹಾರಾಣಿಯಾಗಿ ಮೆರಿಬಹುದಾಗಿತ್ತು. ಎಲ್ಲ ಭೋಗಗಳಿತ್ತು, ಎಲ್ಲ ರೀತಿಯ ಆಕರ್ಷಣೆಗಳಿತ್ತು. ಅವೆಲ್ಲವನ್ನು ಆಕೆ ತೊರೆದು, ನನ್ನ ಗಂಡ ಚನ್ನಮಲ್ಲಿಕಾರ್ಜುನನಿದ್ದಾನೆ, ನಾನು ಅಲ್ಲಿಗೆ ಹೋಗ್ತೇನೆ ಅಂತೇಳಿ ಎಷ್ಟು ಕಷ್ಟಪಟ್ಟು ಆಕೆ ಹೋಗಿದ್ದಾಳೆ, ಏಕಾಂಗಿಯಾಗಿ ಹೋಗಿದ್ದಾಳೆ. ತನ್ನ ತಂದೆ ತಾಯಿಯನ್ನು ತೊರೆದು, ಪತಿಯನ್ನು ತೊರೆದು, ಪತಿಯ ರಾಜ್ಯದ ವೈಭವವನ್ನೆಲ್ಲ ತೊರೆದು ಅಡವಿಯಲ್ಲಿ ಆಕೆ ಪ್ರಯಾಣ ಮಾಡ್ತಾಳೆ. ಒಂದು ದೃಶ್ಯವನ್ನು ನಾವು ಊಹಿಸಿಕೊಳ್ಳೋಣ. ಆ ಸಂದರ್ಭದಲ್ಲಿ ಅನೇಕ ಜನ ಪ್ರಶ್ನೆ ಮಾಡ್ತಾರೆ, ನೀನು ಏಕಾಂಗಿಯಾಗಿ ಹೋಗ್ತಾ ಇದೆಯಾ, ಒಬ್ಬ ಮಹಿಳೆ ನೀನು, ನಿನಗೆ ಯಾವ ರಕ್ಷಣೆ ಇದೆ ಅಂತೇಳಿ. ಯಾರಿಗೆ ಭಗವಂತನ ಮೇಲೆ ನಂಬಿಕೆ ಇದೆ, ಪರಮಾತ್ಮನ ಮೇಲೆ ನಂಬಿಕೆ ಇದೆ, ಅವರಿಗೆ ಯಾವ ರೀತಿಯ ಭೀತಿಯೂ ಇರೋದಿಲ್ಲ, ಯಾವ ರೀತಿಯ ತೊಂದರೆಗಳು ಇರೋದಿಲ್ಲ. ಆಕೆ ಹೇಳ್ತಾಳೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು ಅಂತ ಹೇಳ್ತಾಳೆ. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮ ಸಂಗಾತಕ್ಕೆ ನೀನುಂಟು ಚನ್ನಮಲ್ಲಿಕಾರ್ಜುನ, ನೀನುಂಟು ಚನ್ನಮಲ್ಲಿಕಾರ್ಜುನ. ಎಲ್ಲೋ ಇರುವ ಚನ್ನಮಲ್ಲಿಕಾರ್ಜುನನ್ನ ಅರಸಿಕೊಂಡು ಆ ದಟ್ಟ ಅರಣ್ಯದಲ್ಲಿ ಹೋಗ್ತಾಳೆ. ಕಾಡು ಮೃಗಗಳಿರುತ್ತೆ, ಚಿಲಿಪಿಲಿ ಹುಟ್ಟುವ ಗಿಳಿಗಳಿರ ನೀವು ಕೇಳಿರೆ, ನೀವು ಕೇಳಿರೆ, ಕಂಡಿರ ನೀವು ಚನ್ನಮಲ್ಲಿಕಾರ್ಜುನನ್ನ? ಓ ಮರಗಳೇ ಪುಷ್ಪಗಳೇ, ನೀವು ಕಂಡಿರ ನನ್ನ ಚನ್ನಮಲ್ಲಿಕಾರ್ಜುನನ್ನ ಅಂತ ಅರಸಿಕೊಂಡು ಆ ಒಂದು ತವಕದಿಂದ ಆಕೆ ಹೋಗ್ತಾಳೆ. ಅವಳ ವಿರಹ ಶಾಶ್ವತವಾದ ಧಾರ್ಮಿಕ ವಿರಹ, ನಮ್ಮಂತ ನಿಮ್ಮಂತ ಕಾಮದ ವಿರಹವಲ್ಲ. ಕೇಡಿಲ್ಲದ ಸಾವಿಲ್ಲದ ರೂಹಿಲ್ಲದ ಚಲುವಂಗೆ ಆಕೆ ಹೊಲಿತಾಳೆ. ಇನ್ನೆಲ್ಲ ಗಂಡಂದಿರನ್ನ ಒಲೆಯೊಳಗಿಕ್ಕು ಅನ್ನುವಂತಹ ಸವಾಲನ್ನು ಹಾಕ್ತಾಳೆ. ಅಷ್ಟೇ ಅಲ್ಲ, ಅವಳು ಯಾರೋ ಕೇಳ್ತಾರೆ, ನೀನು ಹಾದಿಯಲ್ಲಿ ಹೋಗ್ತಾ ಇರ್ತೀಯ, ನಿನಗೆ ತಪಸ್ಸು ಬೇಡವೆ, ನಿನಗೆ ಭಕ್ತಿಯಲ್ಲಿ ಪೂಜೆ ಮಾಡೋದಕ್ಕೆ ನಿನಗೆ ಅವಕಾಶ ಇಲ್ವಲ್ಲ ಹೇಗೆ ಅಂತ. ಆಕೆ ಹೇಳ್ತಾಳೆ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೇಕೆ ಅಂತ ಹೇಳ್ತಾಳೆ. ನನ್ನ ಉಸಿರಿನಲ್ಲಿ ಪರಿಮಳ ಇದೆ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೇಕೆ, ಶಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೇಕೆ. ನೀನೇ ನಾನೇ ನೀನಾದ ಬಳಿಕ, ನೀನೇ ನಾನಾದ ಬಳಿಕ ಏಕಾಂತದ ಹಂಗೇಕೆ, ನೀನೇ ಲೋಕ ಅಂತ ಆದ ಮೇಲೆ ನಾ ಏಕಾಂತದ ಹಂಗೇಕೆ. ಇಂತಹ ಒಬ್ಬ ಅಕ್ಕ ಮಹಾದೇವಿಯನ್ನು ಸ್ಮರಿಸಿಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಅಕ್ಕ ಮಹಾದೇವಿ ಅನುಭವ ಮಂಟಪಕ್ಕೆ ಬಂದಾಗ ಅಲ್ಲಿ ಸುಮ್ಮನೆ ಅವಳನ್ನು ಪ್ರವೇಶ ಮಾಡಿಸ್ಕೊಳ್ಳೋದಿಲ್ಲ. ಅಲ್ಲಮ ಪ್ರಭು ಗೊತ್ತಿರುತ್ತೆ, ಒಬ್ಬ ಮಹಾನ್ ಶರಣೆ ಬರ್ತಾ ಇದ್ದಾಳೆ, ಅವಳನ್ನು ನಾನು ಕರೆದು ತರಬೇಕು ಅಂತ ಹಡಪದ ಅಪ್ಪಣ್ಣ ಹೋಗ್ತಾನೆ ಕರ್ಕೊಂಡು ಬರಲಿಕ್ಕೆ ಬಸವಣ್ಣನವರ ಆದೇಶದಂತೆ. ಆತ ಕರ್ಕೊಂಡು ಬಂದಾಗ ಆಕೆಗೆ ಏನೆಲ್ಲ ಪರೀಕ್ಷೆಗಳನ್ನು ಮಾಡ್ತಾರೆ ಅಲ್ಲಮ ಪ್ರಭುಗಳು. ಒಂದು ತಾತ್ವಿಕ ಪರೀಕ್ಷೆ, ಭಕ್ತಿಯ ಪರೀಕ್ಷೆ. ಏನಮ್ಮ ಓ ಮಹಿಳೆ, ಇಂತಹ ಕಾಮ ಮದದ ದೇಹವನ್ನು ಹೊತ್ತು ಬಂದಿದ್ದೀಯಾ, ನೀನು ನಿನ್ನ ಗುಪ್ತಾಂಗವನ್ನೆಲ್ಲ ಗುಪ್ತವಾಗಿಟ್ಟುಕೊಂಡು ಬಂದಿದ್ದೀಯಾ, ಕೇಶರಾಶಿಯಲ್ಲಿ ಅದನ್ನ ಅಡಗಿಸಿಕೊಂಡು ಬಂದಿದ್ದೀಯಾ, ನಿನ್ನಲ್ಲಿ ಇನ್ನೂ ಮೋಹ ಹೋಗಿಲ್ಲ, ನಿನ್ನ ದೇಹದ ವ್ಯಾಮೋಹ ಹೋಗಿಲ್ಲ ಅನ್ನುವ ಪ್ರಶ್ನೆಯನ್ನು ಹಾಕಿದಾಗ ಆಕೆ ಹೇಳ್ತಾಳೆ, ಅಣ್ಣ ಅಣ್ಣಂದಿರ, ನಾನು ಅದನ್ನ ಗುಪ್ತವಾಗಿಟ್ಟುಕೊಂಡು ಬಂದಿರುವುದು ನನ್ನ ಮೇಲಿನ ದೇಹದ ವ್ಯಾಮೋಹದಿಂದಲ್ಲ, ನಿಮಗೆ ತೊಂದರೆಯಾದೀತು ಅನ್ನುವ ದೃಷ್ಟಿಯಿಂದ ಅಂತ ಹೇಳಿ. ಶರಣರಿಗೆ ಇಂತಹ ಒಂದು ಸವಾಲನ್ನು ಎಸೆಯುವ ಶಕ್ತಿ ಅಕ್ಕ ಮಹಾದೇವಿಗಿತ್ತು. ಏನೆಲ್ಲ ಪ್ರಶ್ನೆ ಮಾಡ್ತಾರೆ, ಯಾಕೆ ನೀನು ಕೌಶಿಕನನ್ನು ಬಿಟ್ಟು ಬಂದೆ ಅಂತ ಹೇಳುವ ಪ್ರಶ್ನೆ ಕೇಳ್ತಾರೆ. ಹೆಪ್ಪಿಟ್ಟ ಹಾಲು ಸಿಹಿಯಾದುದುಂಟೆ ಅಂತ ಹೇಳ್ತಾರೆ, ಸತ್ತ ಶವ ಎದ್ದು ಕೂಗಿದುದುಂಟೆ ಅಂತ ಕೇಳ್ತಾರೆ. ಇಂಥ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳಿ ಆಕೆ ಜಯಶೀಲ ಆಗ್ತಾಳೆ. ಅನುಭವ ಮಂಟಪ ಅನ್ನುವಂಥ ವಿಶಿಷ್ಟವಾದಂಥ ಮಠ, ಒಂದು ಮಂಟಪ ಅದು. ಅನುಭವ ಮಂಟಪ ಅದು ಜ್ಞಾನದ ಪೀಠ ಅದು. ಆ ಜ್ಞಾನದ ಪೀಠದಲ್ಲಿ ನೂರಾರು ಶರಣರು ಶರಣೆಯರು ಕುಳಿತು ಸಮಾಲೋಚನೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ. ಆ ಚಿಂತನೆಯ ಫಲವೇ ವಚನ ಸಾಹಿತ್ಯ.
ವಚನ ಸಾಹಿತ್ಯ ಬಂದದ್ದು ಯಾರೋ ಎಲ್ಲೋ ಗುಹೆಯಲ್ಲಿ ಕುಳಿತುಕೊಂಡು ಏಕಾಂಗಿಗಳಾಗಿ ರಚನೆ ಮಾಡಿದಂಥ ಸಾಹಿತ್ಯ ಅಲ್ಲ, ಅದು ಎಲ್ಲರೂ ಸೇರಿ ಸೃಷ್ಟಿಯಾದಂಥ ಒಂದು ಸಾಮೂಹಿಕ ಸೃಷ್ಟಿ, ಅದು ಒಂದು ಸಾರ್ವತ್ರಿಕ ಸೃಷ್ಟಿ. ಬಹುಶಃ ಶರಣ ಸಾಹಿತ್ಯ ಪರಿಷತ್ತನ್ನು ಪರಮಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು 1986ರಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಕಾರಣ ಶರಣ ಸಾಹಿತ್ಯವನ್ನೇ ಗುರಿಯಾಗಿಟ್ಟುಕೊಂಡು ಪ್ರಸಾರ ಮಾಡತಕ್ಕಂಥ ಸಂಸ್ಥೆಗಳಿದ್ವು, ಬಸವ ಸಮಿತಿ ಮತ್ತಿತರ ಸಂಸ್ಥೆಗಳಿದ್ವು. ಆದರೆ ಶರಣ ಸಾಹಿತ್ಯ ಪರಿಷತ್ತು ಒಂದು ವಿಶಿಷ್ಟವಾದ ಸಂಸ್ಥೆಯಾಗಿ ನಾಡಿನಾದ್ಯಂತ ಇದು ಕೆಲಸ ಮಾಡಬೇಕು ಅನ್ನುವ ಹಂಬಲದಿಂದ ಪೂಜ್ಯ ಶ್ರೀಗಳವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಈಗಾಗಲೇ ಸನ್ಮಾನ್ಯ MG Nagaraj ಹೇಳಿದರು ಎಂತ ಅವರು ಬಹಳ ದೊಡ್ಡ ಬಹಳ ದೊಡ್ಡ ವಿದ್ವಾಂಸರು. 94 ವರ್ಷದಲ್ಲಿ ಅವರು ತಾವೇ ಸ್ವತಃ ನಡೆದುಕೊಂಡು ಎಷ್ಟು ಸೊಗಸಾಗಿ ಮಾತನಾಡಿದ್ರು, ಎಷ್ಟು ದೈಹಿಕ ಅವರ ಆತ್ಮಶಕ್ತಿ ಇದೆ. ಕಾರಣ ಹೇಳ್ತೇನೆ, ನೀವೆಲ್ಲ ಇಷ್ಟು ಉತ್ಸಾಹದಿಂದ ಇದ್ದೀರಿ, ನೀವೆಲ್ಲ ಬಹಳ 28-30 ವರ್ಷ ಅಷ್ಟೇ ಆಗಿರ್ಬೋದು ನಿಮಗೆಲ್ಲ. ಕಾರಣ ಏನು ಅಂತಂದ್ರೆ ನಿಮ್ಮ ಉತ್ಸಾಹ, ನೀವು ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ ನಿಮಗಿರುವ ಕಾಳಜಿಯಿಂದ ನೀವೆಲ್ಲ ತರುಣಿಯರ ಥರ ಕಾಣ್ತಾ ಇದ್ದೀರಿ. ಒಂದು ವೇಳೆ ನೀವು ಮನೆಯಲ್ಲೇ ಕುಳಿತಿದ್ದಿದ್ರೆ, ಮನೆಯಲ್ಲೇ ಕುಳಿತುಕೊಂಡು ಮನೆಯ ಕೆಲಸದಲ್ಲೇ ನೀವು ಇದ್ದಿದ್ದಿದ್ರೆ ನಿಮ್ಗೆ ಈ ಜೀವನೋತ್ಸಾಹ ಇರ್ತಾ ಇರಲಿಲ್ಲ, ಈ ಜೀವನ ಉಲ್ಲಾಸ ಇರ್ತಾ ಇರಲಿಲ್ಲ. ನೀವು ನಿಮ್ಮ ಪತಿ ಅಥವಾ ಮಕ್ಕಳು ಇವುಗಳ ಈ ಸಣ್ಣ ಕುಟುಂಬದ ಬದುಕಿನಲ್ಲೇ ನೀವು ಕಳೆದು ಹೋಗ್ತಾ ಇದ್ರಿ. ಅದಕ್ಕೆ ಒಂದು ಮಾತು ಬರುತ್ತೆ, ಜೀವನದಲ್ಲಿ ಯಾರಿಗೆ ಜೀವನೋತ್ಸಾಹ ಇದೆ ಅವರ ಬದುಕು ಬಹಳ ಉಲ್ಲಾಸಮಯವಾಗಿರುತ್ತೆ. ಅದನ್ನೇ ಬಸವಣ್ಣ ಕೌಟುಂಬಿಕ ಬದುಕನ್ನು ಒಪ್ಪಿಕೊಂಡ. ಬೇರೆಯವರ ರೀತಿಯಲ್ಲಿ ದಾಸನ ರೀತಿಯಲ್ಲಿ ತಂಬೂರಿಯನ್ನು ಹಿಡ್ಕೊಂಡು ಭಿಕ್ಷಾಟನೆಗೆ ಹೋಗಲಿಲ್ಲ ಶರಣರು, ಕಾಯಕವನ್ನು ಮಾಡಿದ್ರು. ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಲಿಲ್ಲ ಬಸವಣ್ಣ. ಇಬ್ಬರು ಹೆಂಡತಿಯನ್ನು ಇಟ್ಕೊಂಡ್ರು ಅಂದ್ರೆ ಆ ದೃಷ್ಟಿಯಿಂದ ಬಸವಣ್ಣ ಆದರ್ಶ ಆಗ್ಬಾರ್ದು ನಮಗೆ. ಏನ್ರಿ ಬಸವಣ್ಣನೇ ಎರಡು ಹೆಂಡತಿ ಇಟ್ಕೊಂಡಿದ್ದಾರೆ, ನಾವು ಸ್ವಲ್ಪ ಯೋಚನೆ ಮಾಡೋಣ ಅಂತ ಗಂಡಸು ದಯವಿಟ್ಟು ಚಿಂತನೆ ಮಾಡಬೇಡಿ. ಒಂದು ವಿಚಾರ ಪತ್ನಿ, ಒಂದು ಆಚಾರ ಪತ್ನಿ, ನೀಲಾಂಬಿಕೆ ಮತ್ತು ಗಂಗಾಂಬಿಕೆ. ಇಡೀ ಕುಟುಂಬದಲ್ಲಿ ಇದ್ದುಕೊಂಡು ಕುಟುಂಬದ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಜೀವನವನ್ನು ಕಟ್ಟಿಕೊಂಡಂಥವರು ಶರಣರು ಮತ್ತು ಶರಣೆಯರು. ತಮ್ಮ ಇಡೀ ಬದುಕನ್ನು ಆಯ್ದಕ್ಕೆ ಲಕ್ಕವನ ಮಾತು ಕೇಳ್ಕೊಳ್ಳಿ, ಸತ್ಯಕ್ಕನ ಮಾತು, ಸುಳೆ ಸಂಕವೆಯ ಮಾತು, ಇಂಥ ಅನೇಕ ಶರಣೆಯರು, ರೇವಮ್ಮ, ಇಂಥ ಅನೇಕ ಶರಣೆಯರು ಆಯಾ ಕಾಲದಲ್ಲಿ ಕಾಲಘಟ್ಟದಲ್ಲಿ ಅನುಭವ ಮಂಟಪಕ್ಕೆ ಬಂದು ಬಸವಣ್ಣನ ಆ ವಿಚಾರ ಪ್ರಚೋದನೆಯಿಂದ ಪುಲಕಿತರಾಗಿ ಒಂದು ದೊಡ್ಡ ಸಮಾಜವನ್ನು ಕಟ್ಟಿದ್ರು. ಆ ಸಮಾಜದ ಉತ್ತರಾಧಿಕಾರಿಗಳು ನಾವು. ಆ ಶರಣ ಸಾಹಿತ್ಯ, ವಚನ ಸಾಹಿತ್ಯ ನಮ್ಮ ಆಸ್ತಿ. ಆ ಹಿರಿಮೆಯಿಂದ, ಹೆಮ್ಮೆಯಿಂದ ನಾವು ಇಂತಹ ಅನೇಕ ಘಟಕಗಳನ್ನು ಪ್ರಾರಂಭ ಮಾಡ್ತಾ ಹೋಗಿದ್ದೇವೆ.
ಬಸವಣ್ಣನವರಾಗಲಿ, ಅಲ್ಲಮ ಪ್ರಭುಗಳಾಗಲಿ, ಚನ್ನಬಸವಣ್ಣ ಆಗಲಿ, ಸಿದ್ದರಾಮೇಶ್ವರ ಅಂತ ಅನೇಕ ಮಹಾನುಭಾವರು. ಸಿದ್ದರಾಮ ಕರ್ಮಯೋಗಿಯಾಗಿದ್ದ. ಅವನು ಮೊದಲಿಗೆ ಲಿಂಗವನ್ನು ಕಟ್ಟಿಕೊಂಡಿರಲಿಲ್ಲ. ಅವನು ಕೇವಲ ರಸ್ತೆ ನಿರ್ಮಾಣ ಮಾಡೋದು ಮತ್ತು ಬಾವಿ ಕೆರೆಗಳನ್ನು ತೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಆಗ ಅಲ್ಲಮ ಪ್ರಭುಗಳ ಸಂಪರ್ಕಕ್ಕೆ ಬಂದು ಆತನಿಗೆ ಹೇಳ್ತಾರೆ, ನೀನು ಮಾಡ್ತಾ ಇರುವ ಕರ್ಮಯೋಗ ಎಂದೋ ಹಾಳಾಗುವ ಸ್ಥಾವರದ ನಿರ್ಮಾಣದಲ್ಲಿ ನೀನು ತಲ್ಲೀನನಾಗಿದ್ದೀಯಾ, ಆತ್ಮದೊಳಗೆ ನೀನು ತೋಟವನ್ನು ಮಾಡಿಕೊ, ತನುವ ತೋಟವ ಮಾಡು, ಮನವ ಗುದ್ದಲಿಯ ಮಾಡು ಅನ್ನುವ ಒಂದು ಮಾತನ್ನು ಹೇಳುವ ಮೂಲಕ ಆ ಕರ್ಮಯೋಗಿಯನ್ನ ಶಿವಯೋಗಿಯನ್ನಾಗಿ ಮಾಡಿದಂಥವರು ಅಲ್ಲಮ ಪ್ರಭುಗಳು. ಎಲ್ಲೋ ಯಾವ ಯಾವುದೋ ರಾಷ್ಟ್ರದಿಂದ, ಗುಜರಾತ್ನಿಂದ, ಕಾಶ್ಮೀರದಿಂದ ಬಂದಂತಹ ರಾಜ ಮಹಾರಾಜರುಗಳು ಸಹ ಬಸವಣ್ಣನವರ ಅಕ್ಕ ಮಹಾದೇವಿಯ ಚಿಂತನೆಗೆ ಮಾರು ಹೋಗಿ ಅವರು ಶರಣ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಮೋಳಿಗೆ ಮಾರಯ್ಯ ಇಂಥ ಮಾತು ಹೇಳ್ತಾನೆ, ಆನೆ ಕುದುರೆ ಭಂಡಾರ ಇದ್ದೊಡೇನು, ಆನೆ ಕುದುರೆ ಭಂಡಾರ ಇದ್ದೊಡೇನು, ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಈ ಸಿರಿಯ ನೆಚ್ಚಿ ಕೆಡಬೇಡ ಮನುಜ.